ಓಕೆ ನೋಡಿ ಮಕ್ಕಳೇ, ಈಗ ನೆಕ್ಸ್ಟ್ ಅದೇ ತ್ರಿಕೋನಮಿತಿಯ ಪ್ರಸ್ತಾವನದಲ್ಲಿ ಎಂಟು ಪಾಯಿಂಟ್ ಎರಡು ಅಭ್ಯಾಸ ಅಭ್ಯಾಸದಲ್ಲಿ ಹಿಂದಿನ ಕ್ಲಾಸ್ನಲ್ಲಿ ಏನು ನೀವು ಕಲ್ತಿರಲ್ಲ ಅದರ ಮುಂದಿನ ಲೆಕ್ಕಗಳು. ಈಗ ಏನು ಹೇಳ್ತಾನ, ಸರಿಯಾದ ಉತ್ತರವನ್ನು ಆರಿಸಿರಿ, ನಿಮ್ಮ ಆಯ್ಕೆಯನ್ನು ಸಮರ್ಥಿಸಿ ಅಂತೇಳಿ ಇಲ್ಲಿ ಅಬ್ಜೆಕ್ಟ್ ಕೊಟ್ಟಿರ್ತಾನ, ರೈಟ್? ನಾಲ್ಕು ಆಪ್ಷನ್ಸ್ ಅನ್ನ ಕೊಟ್ಟಿರ್ತಾನ, ಅದರಲ್ಲಿ ನಿಮ್ಮ ಉತ್ತರ ಯಾವುದು ಅಂತ ನೋಡ್ರಿ ಅಂತ ಹೇಳ್ತಾನೆ. ಒಂದನೇ ಪ್ರಾಬ್ಲಮ್ ಏನದ, ಸೈನ್ ಸಾರಿ ಒಂದನೇ problem two tan thirty degree ಅದ, ಹೌದಾ? Two tan thirty degree divided by one plus one plus one plus tan square one plus tan square thirty degree ಅಂತ. Two tan thirty degree divided by one plus tan square thirty degree ಅಂತ ಕೊಟ್ಟಾನ. ಕೊಟ್ಟು ಇದರಲ್ಲಿ ಯಾವ್ದು ನಿಮ್ಮ ಆನ್ಸರ್ ಕರೆಕ್ಟ್ ಇದೆ ಅಂತ ಹೇಳ್ತಾನ. ಆಪ್ಷನ್ಸ್ ಕೊಡ್ತಾನ, ಇಲ್ಲಕ್ಕೆ ಸೈಡಿಗೆ ಬರುತ್ತೆ ನೋಡಿ. ಆಪ್ಷನ್ಸ್ ಏನು ಕೊಡ್ತಾನ, ಎ ಒಂದನೇ ಆಪ್ಷನ್ಸ್ ಏನು ಕೊಡ್ತಾನ, sine sixty degree, sine sixty degree ಅಂತ ಕೊಡ್ತಾನ, ಕಾಸ್ ಸಿಕ್ಸ್ಟಿ ಅಂತ ಕೊಡ್ತಾನ, ಟ್ಯಾನ್ ಸಿಕ್ಸ್ಟಿ ಅಂತ ಕೊಡ್ತಾನ. ನೆಕ್ಸ್ಟ್ ಎರಡನೇದು ಬಿ ಆಪ್ಷನ್ಸ್ ಏನು ಕೊಡ್ತಾನ, ಕಾಸ್ ಸಿಕ್ಸ್ಟಿ ಡಿಗ್ರಿ ಅಂತ ಕೊಡ್ತಾನ. ಮೂರನೇ ಸಿ ಆಪ್ಷನ್ಸ್ ಏನು ಕೊಡ್ತಾನ, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಂತ ಕೊಡ್ತಾನ. ನಾಲ್ಕನೇದು ಡಿ ಆಪ್ಷನ್ಸ್ ಏನು ಕೊಡ್ತಾನ, ಸೈನ್ ತರ್ಟಿ ಡಿಗ್ರಿ ಅಂತ ಕೊಡ್ತಾನ. ಹೌದು, ಈ ಪ್ರಾಬ್ಲಮ್ಗೆ ಈ ಲೆಕ್ಕಕ್ಕೆ ಈ ಬೆಲೆಗೆ ನಾವು ಈ ಕೋನಕ್ಕೆ ನಾವು ಬೆಲೆಯನ್ನು ತುಂಬಿದಾಗ ಇದು ಯಾವುದಕ್ಕೆ ಹೋಲಿಕೆ ಆಗ್ತದ? ಇದು ಸೈನ್ ಸಿಕ್ಸ್ಟಿ ಆಗ್ತದೋ, ಕಾಸ್ ಸಿಕ್ಸ್ಟಿ ಆಗ್ತದೋ, ಟ್ಯಾನ್ ಸಿಕ್ಸ್ಟಿ ಆಗ್ತದೋ, ಸೈನ್ ತರ್ಟಿ ಆಗ್ತದೋ ಎಂಬುದನ್ನು ನೋಡಬೇಕು. ಅದು ಏನಾಗ್ತದೋ ನೋಡೋಣ ಸೆಕೆಂಡರಿ. ಮೊದಲು ಇದು ಬಿಡಿಸೋದನ್ನು ನಾವು ಕಲಿಯೋಣ, ರೈಟ್? ಬಿಡಿಸೋದು ಏನು ನಮ್ಗೆ ಗೊತ್ತದ, ಟೂ ಟೂ ನಮಗೆ ಬೆಲೆ ಗೊತ್ತವ, thirty degree tan thirty tan values ಅನ್ನ ಗೊತ್ತವ, ಹೌದಾ? ಟೇಬಲ್ ಅಲ್ಲಿ ಕಲ್ತಿದ್ದೀರಿ, ಹೌದಾ? ಈ ಕೋನಗಳ ಆಧಾರದ ಮೇಲೆ ಅದ್ರ ಬೆಲೆಗಳನ್ನ ಗೊತ್ತವ. ಎರಡಕ್ಕೆ ಎರಡು ಬರೀತೀರಿ, ಇಂಟು ಟ್ಯಾನ್ ತರ್ಟಿ, ಹೌದಾ? ಟ್ಯಾನ್ ತರ್ಟಿದ ಬೆಲೆಯನ್ನ ನೀವು ತುಂಬ್ರಿ. ಟ್ಯಾನ್ ತರ್ಟಿ ಅಂದ್ರೆ ಏನು, ಒನ್ ಬೈ ರೂಟ್ ತ್ರೀ ಅಂತ ಗೊತ್ತದ, ಹೌದಾ? ಟ್ಯಾನ್ ತರ್ಟಿ ಬೆಲೆ ಒನ್ ಬೈ ರೂಟ್ ತ್ರೀ, ಹೌದಾ? Divided by plus divided by ಒಂದು plus tan square, tan thirty ಮ್ಯಾಲ್ ಸ್ಕ್ವೇರ್ ಅದ, ಅದಷ್ಟೇ. ಟ್ಯಾನ್ ತರ್ಟಿ ಅಂದ್ರೆ ಒನ್ ಬೈ ರೂಟ್ ತ್ರೀ ಅದ, ಮ್ಯಾಲ್ ಸ್ಕ್ವೇರ್ ಅದ, ಸ್ಕ್ವೇರ್ ಇಟ್ಬಿಡ್ರಿ. ಕ್ಲಿಯರ್ ಆಯ್ತಾ? Next this is equal to ಮುಂದೆ ಏನು ಮಾಡ್ತೀರಿ, ಗುಣಿಸ್ರಿ. ಇಲ್ಲಿ ನೋಡಿ ಗುಣಾಕಾರ ಅಂಶ ಅಂಶ ಅಂದ್ರೆ ಎರಡು ಒಂದರಲ್ಲಿ ಎರಡು ಡಿವೈಡೆಡ್ ಬೈ ರೂಟ್ ಮೂರಕ್ಕೆ ಮೂರು ಹೋಲ್ ಡಿವೈಡೆಡ್ ಬೈ ಈಗ ಇಲ್ಲಿ ಒಂದಕ್ಕೆ ಒಂದು ಇಡ್ರಿ, ಪ್ಲಸ್ ಇದನ್ನು ಸ್ಕ್ವೇರ್ ಮಾಡ್ರಿ. ಒಂದು ಸ್ಕ್ವೇರ್ ಅಂದ್ರೆ ಒಂದು ಡಿವೈಡೆಡ್ ಬೈ, ಮತ್ತೆ ಒಂದು ಸ್ಟೆಪ್ ಬರೀತೀನಿ, ರೂಟ್ ತ್ರೀ ಸ್ಕ್ವೇರ್, ಹೌದಾ? Next this is equal to two by root three ಮೇಲಿಂದು ಅಂಶದಾಗ ಅಷ್ಟೇ ಇಡ್ತೀನಿ, ಹೋಲ್ ಡಿವೈಡೆಡ್ ಬೈ ಛೇದದಲ್ಲಿ ನೋಡಿ ಒಂದಕ್ಕೊಂದು ಪ್ಲಸ್ ಒಂದು divided by square root cancel ಆಗಿ ಏನು ಉಳಿತು? ತ್ರೀ. ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ three. Next this is equals to this is like that ಏನಾಗುತ್ತೆ? Two by root three whole divided by plus ತೆಗಿರಿ. ಹೆಂಗೆ ಕೂಡಿಸ್ಬೇಕಂತ ಹೇಳಿ ನೀವು ಭಿನ್ನರಾಶಿಗಳು ಇದ್ದಾಗ ಇದರಿಂದ ಯಾವುದು ಛೇದ ಇಲ್ಲ, ಛೇದ ಇದ್ದರೆ ಗುಣಿಸಿ, ಇದರಿಂದ ಇದ್ರ ಗುಣಿಸ್ರಿ. ಮೂರು ಒಂದ್ಲೆ ಮೂರು ಪ್ಲಸ್ ಒಂದಕ್ಕೆ ಒಂದು ಡಿವೈಡೆಡ್ ಬೈ ಮೂರು, ಬರೋಬರ್ನ? Next this is equals to ಅಂಶದಾಗ ಅಷ್ಟೇ ಬರೀರಿ, ಟೂ ಬೈ ರೂಟ್ ತ್ರೀ. ಇಲ್ಲಿ ನೋಡಿ three plus one four divided by three, ಓಕೆನಾ? Okay, next this is equals to ಈಗ ಏನು ಮಾಡ್ತೀರಿ? ಟೂ ಬೈ ರೂಟ್ ತ್ರೀ ಅಷ್ಟೇ ಬರೀತೀರಿ ಮ್ಯಾಲ ಅಂಶದಂದು ಡಿವೈಡೆಡ್ ಬೈ ಛೇದ ನೋಡ್ರಿ ಏನಾಗ್ತದ? ಭಿನ್ನರಾಶಿ ಅದ, ಅದೇನಾಗ್ತದ? ಫೋರ್ ಬೈ ತ್ರೀ ಇದ್ದಿದ್ದು ಗುಣಾಕಾರ ತ್ರೀ ಬೈ ಫೋರ್ ಆಗ್ತದೆ, ರೈಟ್? ಎರಡು ಒಂದೇ ಎರಡು ಎರಡೇ ಛೇದ ಹೋಯ್ತು. ಓಕೆ, ಏನೇನು ಉಳಿತು? This is equals to ಮೇಲ್ಗಡೆ three into one three divided by ಕೆಳಗೆ ಏನು ಉಳಿತು? ರೂಟ್ ತ್ರೀ ಇಂಟು ಟೂ ಉಳಿತು. ರೂಟ್ ತ್ರೀ ಇಂಟು ಟೂ ಉಳಿತು. ಇದು ಎದ್ರ ಬೆಲೆ? ಓ, ಇದ್ರದ್ದು. ನೆಕ್ಸ್ಟ್ ಏನು ಮಾಡ್ತೀರಿ? ತ್ರೀಗೆ ತ್ರೀ ಅಷ್ಟು ಈ ತ್ರೀ ಅದಲ್ಲ, ಯಾಕಂದ್ರೆ ಇಲ್ಲಿ ತಳ ಒಂದು ರೂಟ್ ತ್ರೀ ಅದಲ್ಲ, ಇದನ್ನು ಛೇದ ಸಲುವಾಗಿ ನಾನು ಮೇಲಿಂದು root three into root three ಅಂತ ಬರೆಯೋಣ. ರೂಟ್ ತ್ರೀ ರೂಟ್ ತ್ರೀ ಅಂದ್ರೆ ಇದು ಹೆಂಗೆ ಬರ್ತಪ್ಪ ನಂಗೆ ಈಗ ರೂಟ್ ತ್ರೀ ರೂಟ್ ತ್ರೀ ಅಂದ್ರೆ ರೂಟ್ ನೈನ್ ಆಗ್ತದೆ, ಹೌದಾ? ರೂಟ್ ನೈನ್ ಬೆಲೆ ತ್ರೀ, ಅರ್ಥ ಆಯ್ತಾ? ರೂಟ್ ತ್ರೀ ರೂಟ್ ತ್ರೀ ಅಂದ್ರೆ ರೂಟ್ ನೈನ್, ರೂಟ್ ನೈನ್ ಬೆಲೆ ತ್ರೀ, ಅದನ್ನೇ ಎರಡು ಸರಿ ಮಾಡಿ, right? Divided by root three into two. Okay, ಈಗ ಇಲ್ಲಿ ಏನಾಗ್ತದ? ಒಂದು ರೂಟ್ ತ್ರೀ ಒಂದು ರೂಟ್ ತ್ರೀ ಕ್ಯಾನ್ಸಲ್ ಆಗ್ತದೆ. ಈ ಒಂದು ರೂಟ್ ತ್ರೀ ಕ್ಯಾನ್ಸಲ್ ಮಾಡೋ ಸಲುವಾಗಿ ನಾ ರೂಟ್ ತ್ರೀ ರೂಟ್ ತ್ರೀ ಬರ್ದೆ. ಈಗ ನೋಡಿ, ರೂಟ್ ತ್ರೀ ಬರೀ ತ್ರೀ ಇದ್ದಿದ್ದನ್ನ ನಾ ರೂಟ್ ತ್ರೀ ಸ್ಕ್ವೇರ್ ಅಂತ ಬರೀಬೋದು. ಅಂದ್ರೆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ತ್ರೀ ಉಳಿತಿಲ್ಲ, ಅದನ್ನೇ root three into root three ಅಂತ ಬರ್ಕೊಂಡಿನಿ ಇಲ್ಲಿ. ನೋಡ್ರಿ, ಇದು ಭಾಳ ನಮ್ಮ ಹುಡುಗರು ಕನ್ಫ್ಯೂಸ್. ಈ ಥರ ಮಾಡೋದಕ್ಕೆ ನಮ್ಮ ಹುಡುಗರಿಗೆ ದೊಡ್ಡ ಹೊರೆ ಹೊತ್ತಂಗೆ ಆಗುತ್ತೆ, ಏನಿಲ್ಲ. Okay, root three root three cancel ಆಯಿತು. ಈಗ ನಮ್ಗೆ ಟೋಟಲ್ ಏನು ಉಳಿತು? ರೂಟ್ ತ್ರೀ ಬಾಗಲೆ ಟೂ. ರೂಟ್ ತ್ರೀ ಬಾಗಲೆ ಟೂ ಇದ್ರ ವ್ಯಾಲ್ಯೂಸ್ ಎದ್ರದದ ಅಂತ ನಿಮ್ಗೆ ಗೊತ್ತದ. ಒಂದೊಂದು ನಿಮ್ಗೆ ಗೊತ್ತದ, ಒಂದೊಂದು ನೋಡ್ಕೋತವ್ರಿ. Sine zero zero, sine thirty sine thirty one by two, sine forty five one by root two, sine sixty sine sixty ಅಂದ್ರೇನು ರೂಟ್ ತ್ರೀ ಬೈ ಟೂ. ಅದನ್ನು ನೋಡಿ, ಓ ರೂಟ್ ತ್ರೀ ಬೈ ಟೂ ಬಂತು ಅಂದ್ರೆ ಸೈನ್ ಸಿಕ್ಸ್ಟಿ ಅಂದ್ರೆ ರೂಟ್ ತ್ರೀ ಬೈ ಟೂ ಇಷ್ಟೇ. ಸೈನ್ದು ವ್ಯಾಲ್ಯೂಸ್ ಕೂಡಿಲ್ಲ ಅಂದ್ರೆ ಮತ್ತೆ ಕಾಸ್ದಾಗ ನೋಡ್ಕೊರಿ. ಅರ್ಥ ಆಯ್ತಾ? ಇದೇನು ಸೈನ್ ಸಿಕ್ಸ್ಟಿದ್ ವ್ಯಾಲ್ಯೂಸ. ಕ್ಲಿಯರ್ ಆಯ್ತಾ? ಓಕೆ, ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ಸೇಮ್ ಒಂದು ಇದನ್ನ ನೋಡಿ ಒಂದು ಎರಡು ಹೇಳ್ತೀನಿ. ಮುಂದಿನ ಅಷ್ಟು ನೀವು ಮನೇಲಿ ಕೂತ್ ಹೋಮ್ವರ್ಕ್ ಮಾಡಿರಿ. ತಿಳಿಲಿಲ್ಲ ಅಂದ್ರ ಕೇಳ್ರಿ, ಬೇಕಾದ್ರೆ ಮೆಸೇಜ್ ಹಾಕ್ರಿ. ತಿಳಿಲಿಲ್ಲ ಅಂದ್ರೆ ಇದು ಸರ್ ಇದು ತಿಳಿದಿಲ್ಲ, ಇದು ಬಿಡಿಸಿಲ್ಲ, ಇದು ಬರ್ಲಾಗ್ಯದಂತ ಗ್ರೂಪ್ನಲ್ಲಿ ಮೆಸೇಜ್ ಹಾಕ್ರಿ, ಅದನ್ನು ನಾನು ಬಿಡಿಸಿ ಹೇಳ್ತೀನಿ ಮತ್ತೆ. Okay, next one minus tan square one minus tan square forty five degree. ಎಷ್ಟು ಈಸಿ ಅದು. ನಮ್ಮ ಹುಡುಗರು ಇಂಥವು ಕೊಟ್ರೆ ನೀರು ಕುಡ್ದಂಗೆ ಬಿಡಿಸ್ತಾರೆ, right? One plus tan square forty five degree ನೋಡಿ, one minus tan square forty five degree divided by one plus tan square forty five degree, ಹೌದಾ? ಇದ್ರ ಬೆಲೆ ಏನಾಗ್ತದ ಅಂತ ಕೇಳ್ತಾರ. ಇದ್ರ ಬೆಲೆ ಏನಾಗ್ತದ? ಅವ ಆಪ್ಷನ್ಸ್ ಕೊಡ್ತಾನ. Tan ninety degree, tan ninety degree ಅಂತೆ ಒಂದು, ಇನ್ನೊಂದು ಒಂದು ಎ ಆಪ್ಷನ್ಸ್, ಇದು B options, C options sine thirty degree, D options zero ಅಂತ ಕೊಡ್ತಾನ. Okay, sine forty five degree, sine forty five degree ಆಮೇಲೆ ಜೀರೋ ಡಿಗ್ರಿ ಅಂತ ಕೊಡ್ತಾನೆ. ಇದರಲ್ಲಿ ಯಾವುದು ಆನ್ಸರ ಆಗುತ್ತೆ ಅಂತ ಕೇಳ್ತಾನೆ. ಏನಿಲ್ಲ, ನಮ್ಗೆ ಯಾವ್ದಾಗುತ್ತೋ ಸೆಕೆಂಡರಿ, ನಮ್ದೇನದ ಬಿಡಿಸೋದು, ಬಿಡಿಸೋದನ್ನು ಕಲಿಯೋದು ಅಷ್ಟೇ. ಏನು ನೋಡಿ, one minus tan square forty five degree divided by one plus tan square forty five degree. ಅದು ಹೆಂಗೆ ಬಿಡಿಸೋದು? ಏನಿಲ್ಲ ನೋಡ್ರಿ, ಒಂದಕ್ಕೆ ಒಂದು ಮೈನಸ್ ಟ್ಯಾನ್ ಸ್ಕ್ವಯರ್ ಬಿಟ್ಬಿಡಿ, ತಲೆ ಟ್ಯಾನ್ ಫಾರ್ಟಿ ಫೈವ್ ಅಂದ್ರೆ ನಮ್ಗೆ ಗೊತ್ತದ, ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅದ್ರ ಬೆಲೆಯನ್ನು ನೀವು ಆಲ್ರೆಡಿ ಕಲ್ತು ಬಿಟ್ಟಿರಿ. ಟ್ಯಾನ್ ಫಾರ್ಟಿ ಫೈವ್ ಅಂದ್ರೆ ಒಂದು, ಓ ಟ್ಯಾನ್ ಫಾರ್ಟಿ ಫೈವ್ ಒಂದು, ಮ್ಯಾಲ್ ಸ್ಕ್ವೇರ್ ಸ್ಕ್ವೇರ್ ಮುಗಿಯುತ್ತೆ, ಡಿವೈಡೆಡ್ ಬೈ ಒಂದು ಪ್ಲಸ್ ಟ್ಯಾನ್ ಫಾರ್ಟಿ ಫೈವ್ ಅಂದ್ರೆ ಗೊತ್ತದ ನಿಮ್ಗೆ ಏನದ, ಒಂದು ಮ್ಯಾಲ್ ಸ್ಕ್ವೇರ್ ಸ್ಕ್ವೇರ್ this ಒಂದಕ್ಕೆ ಒಂದು ಮೈನಸ್ ಒಂದು ಸ್ಕ್ವೇರ್ ಒಂದು ಡಿವೈಡೆಡ್ ಒಂದಕ್ಕೆ ಒಂದು ಪ್ಲಸ್ ಒಂದು ಸ್ಕ್ವೇರ್ ಒಂದು, this is ಒಂದರಲ್ಲಿ ಒಂದು ಕಳೆದ್ರೆ ಜೀರೋ ಡಿವೈಡೆಡ್ ಬೈ ಒಂದು ಪ್ಲಸ್ ಒಂದು ಎರಡು. ನಮ್ಮ ಆನ್ಸರ್ ಏನು ಬಂತು? Zero by two. Zero by two means zero. ನಿಮ್ಮ ಆನ್ಸರ್ ಅದನ್ನು ನೋಡ್ರಿ ಎಲ್ಲರೇ. ಓ ಇಲ್ಲದಲ್ಲ ಡಿ is right, ಇಲ್ಲ ಜೀರೋ ಬೈ ಡಿ ಬೆಲೆ ಏನದ ಜೀರೋ, ರೈಟ್. ಮುಗೀತು ನಿಮ್ಮ ಆನ್ಸರ್, ಕ್ಲಿಯರ್. ಅದೇ ರೀತಿ ನೆಕ್ಸ್ಟ್ ಸೈನ್ ಮೂರನೇ ಲೆಕ್ಕ ನೋಡು. Next sine two A equal to two two sine zero degree. ಈ ಇದಕ್ಕೆ ಯಾವುದು ಬೆಲೆ ಸಮನಾಗಿದೆ ಅಂತ ಕೇಳ್ತಾನ. ಇದಕ್ಕೆ ಈ ಇಲ್ಲಿ ಎ ಎಂಬುದಲ್ಲ ಕೋನ, ಈ ಎ ಕೋನಕ್ಕೆ ಸೈನ್ ಟು ಎ, ಇಲ್ಲಿ ಎ ಕೋನಲ್ಲ, ಎ ಕೋನಕ್ಕೆ ಯಾವ ಬೆಲೆಗೆ ಸತ್ಯವಾಗಿದೆ ಅಂತ ಹೇಳ್ತಾನ. ಇಲ್ಲಿ ಎ ಬೆಲೆ ಏನಾಗಿರ್ತದ, ಈ ಎದು ಕೋನ ಎಷ್ಟಾಗಿರ್ತದ ಅಂತ ಕೇಳ್ತಾನ. ಆಪ್ಷನ್ಸ್ ಕೊಡ್ತಾನ, ಏನ್ ಕೊಡ್ತಾನ ನೋಡ್ರಿ ಮಕ್ಕಳೇ. ಎ ಆಪ್ಷನ್ಸ್ ಜೀರೋ ಡಿಗ್ರಿ ಅಂತ ಕೊಡ್ತಾನ, ಬಿ ಆಪ್ಷನ್ಸ್ ಏನ್ ಕೊಡ್ತಾನ ತರ್ಟಿ ಡಿಗ್ರಿ ಅಂತ ಕೊಡ್ತಾನ, ಸಿ ಡಿ ಸಿ ಆಪ್ಷನ್ಸ್ ಏನ್ ಕೊಡ್ತಾನ ಫಾರ್ಟಿ ಫೈವ್ ಕೊಡ್ತಾನ, ಇದು ಸಿಕ್ಸ್ಟಿ ಕೊಡ್ತಾನ. ಇದ್ರಾಗ ಯಾವ್ದು ಆಗ್ಬೋದು ಇದಕ್ಕ ನೋಡಿ, ಯಾವ ರೀತಿ ಆಗ್ತದ ಅಂತ ಬಿಡಿಸಿ ನೋಡೋಣ. ಏನ್ ಮಾಡೋಣ, ಒಂದೊಂದು ಬೆಲೆ ಈ ಬೆಲೆಯನ್ನು ತುಂಬ ತಗೋಣ, ಯಾವ್ದು ಸಮ ಆಗುತ್ತದ ನೋಡೋಣ. ಈಗ ಸೈನ್ ಸೊಲ್ಯೂಷನ್, ಸೈನ್ ಏನ್ ಮಾಡ್ತೀವಿ, ಸೈನ್ ಟೂ ಇಂಟು ಎ ಬೆಲೆ ತುಂಬ, ಎ ಬೆಲೆ ಫಸ್ಟ್ ಯಾವುದು ಒಂದೊಂದು ಬಿಡಿಸ್ಕೊತಾನೆ, ಯಾವಾಗ ಜೀರೋ ತೊಗೊಂಬ ಫಸ್ಟ್, ಇಲ್ಲ ಜೀರೋ ಬೇಡ, ಫಸ್ಟ್ ತರ್ಟಿ ತೊಗೊಂಬ ಅಂತ ತಿಳ್ಕೊಳ್ಳಿ. ನಿಮ್ಮ ಪ್ರಕಾರ ತರ್ಟಿ ಡಿಗ್ರಿ ತೊಗೊಂಡೆ, ತರ್ಟಿ is equals to ಟೂಕ್ಕೆ two ಇಡ್ತೀನಿ, ಹೌದಾ? ನೋಡಿ ತೋರಿಸ್ತೀನಿ ನೋಡ್ರಲ್ಲಿ, ಸೈನ್ ಟೂ ಅದ ಇಂಟು ಎ ಬೆಲೆ ಏನು ತರ್ಟಿ ತೊಗೊಂಬ ಮೂವತ್ತು, ಹೌದಾ? ತರ್ಟಿ ಹಾಕಿನಿ, ಹೌದಾ? ಸಮನಾಗಿದೆ two two into sine sine ಸೈನ್ ಎ ಅಂದ್ರೆ ಏನು ತೊಗೊಂಬಂತೇಳಿ ತರ್ಟಿ ಡಿಗ್ರಿ ತೊಗೊಂಡಿನಿ. ಓಕೆನಾ? ಹಾಂ, ಈಗ ನೋಡ್ರಿ, sine two into thirty sixty degree ಸಮನಾಗಿದೆ. ಟೂ ಟೂ ಇಡ್ತೀನಿ. ಸೈನ್ ತರ್ಟಿ, ಸೈನ್ ತರ್ಟಿ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತು. ಸೈನ್ ತರ್ಟಿ ಬೆಲೆ ಎಷ್ಟು? ಸೈನ್ ತರ್ಟಿ ಅಂದ್ರೆ ಒನ್ ಬೈ ಟೂ. ಹಾಗಾದ್ರೆ ಸೈನ್ ಸಿಕ್ಸ್ಟಿ ಬೆಲೆ ಎಷ್ಟು? ಬರಬರಿನಾ? ಸೈನ್ ಸಿಕ್ಸ್ಟಿ ಬೆಲೆ root three by two. Okay, sine sixty root three root three by two ಹಾಕಿರಿ, sine thirty one by two ಹಾಕಿರಿ. ಟೂ ಒನ್ ಜ ಟೂ ಒನ್ ಜ ಕ್ಯಾನ್ಸಲ್ ಆಯಿತು, ಹಂಗಾಗಿ ಒಂದು ಉಳಿತು. ನೋಡಿ, ತ್ರೀ ಬೈ ಟೂ ಸಮನಾಗಿದೆ ಒಂದು ಆಗ್ಯದನ್ನು ಆಗಿಲ್ಲ, ಇದು is not equal to ಆಗ್ಯದ, ಅದಕ್ಕಾಗಿ ಇದು ತಪ್ಪು. ಅಂದ್ರೆ ಸೈನ್ ತರ್ಟಿಗೆ ಈ ಬೆಲೆ ಸಮನಾಗಲ್ಲ, ಈ ವ್ಯಾಲ್ಯೂ ಕರೆಕ್ಟ್ ಆಗಲ್ಲ. ಹಂಗಾಗಿ ಯಾವ್ದಾಗ್ಬೋದು? ಒಂದು ಸೆಕೆಂಡ್, ನೆಕ್ಸ್ಟ್ ಜೀರೋ ಡಿಗ್ರಿ ತಗೊಂಬ. ಓಕೆ, ನೋಡಿ ಜೀರೋ ಡಿಗ್ರಿ ತೊಗೊಂಡು ನೋಡೋಣ. ಸೈನ್ ಟು ಎ ಸಮನಾಗಿದೆ ಟು ಸೈನ್ ಎ, ಹೌದಾ? ಈಗ ಸೈನ್ ಟು ಎ ಅಂದ್ರೆ ಏನು ತೊಗೊಂಡಿವಿ? ಜೀರೋ ತೊಗೊಂಬಂತ ಹೇಳಿದ್ವಿ. ಎ ಅಂದ್ರೆ ಜೀರೋ ಡಿಗ್ರಿ, ಎ ಅಂದ್ರೆ ಜೀರೋ ಡಿಗ್ರಿ ಸಮನಾಗಿದೆ two sine zero degree, A ಅಂದ್ರೆ ಜೀರೋ. ನೋಡಿ, sine two into zero zero degree ಸಮನಾಗಿದೆ ಟು ಸೈನ್ ಜೀರೋದ ಬೆಲೆ ಏನು? ಜೀರೋ. ಸೈನ್ ಜೀರೋದ ಬೆಲೆ ಎಷ್ಟು? ಜೀರೋ. ಇಲ್ಲಿ ಸೈನ್ ಜೀರೋದ ಬೆಲೆ ಎಷ್ಟು? Zero is is equal to zero. Two into ಜೀರೋದ ಬೆಲೆ ಏನು? ಜೀರೋ. ನೋಡಿ, ಎರಡು ಜೀರೋ ಜೀರೋ ಬಂದು this is ಯಾವುದು ಸತ್ಯವಾಗಿದೆ ಬೆಲೆ ಅಂದ್ರ ಹೇಗೆ ಸಮನಾಗಿದೆ ಯಾವುದು ಅಂದ್ರೆ ಜೀರೋ ಆಗಿರ್ತದ. ಕ್ಲಿಯರ್? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಅಷ್ಟೇ ಒಂದು ಕರೆಕ್ಟ್ ತಿಳ್ಕೊರಿ. ಬಟ್ ಇಲ್ಲಿ ನಮಗೆ ಸಮಯ ನೀವೇ ಹೇಳಿ, ಸ್ಪೀಡ್ ಹೇಳಿ, ಸ್ವಲ್ಪ ಮುಗಿಸ್ತೀನಿ. ಏನಿಲ್ಲ, ಒಂದು ಇಂಪಾರ್ಟೆಂಟ್ ಎಕ್ಸಾಂಪಲ್ ಅಂತ ಹೇಳ್ತೀನಿ ನಾನು ಅಂತ ನಿಮ್ಗೆ ಯಾವ ರೀತಿ ಬರ್ತಾವ ಅಂಬುದು. ಈಗ ನೆಕ್ಸ್ಟ್ ನೋಡಿ, ಇನ್ನೊಂದು ಯಾವುದು? Two tan thirty Two tan thirty degree divided by one minus tan square divided by two tan thirty degree divided by one minus tan square thirty, one minus tan square thirty degree. ಇದಕ್ಕೆ ಯಾವ ಬೆಲೆ ಸಮನಾಗಿದೆ, ಇದರ ಆನ್ಸರ್ ಏನು ಬರುತ್ತೆ ಅಂತ ಕೇಳ್ತಾನ. ಆಪ್ಷನ್ಸ್ ಕೊಡ್ತಾನ, ಏನು ಕೊಡ್ತಾನ? Cos sixty, sine sixty, tan sixty, sine thirty ಅಂತ ಕೊಟ್ಟಾನ. ಓಕೆ, ಯಾವುದು ಸಮನಾಗಿದೆ, ಇದರ ಆನ್ಸರ್ ಏನಾಗುತ್ತೆ ಚೆಕ್ ಮಾಡ್ರಿ ಅಂತ ನೋಡ್ರಿ, ಚೆಕ್ ಮಾಡೋಣ. ಓಕೆ, ಏನಿಲ್ಲ ಮಕ್ಕಳೇ, ನಮ್ಗೆ ಬಿಡಿಸೋದೊಂದು ಕಲಿಯೋಣ, ಆನಂತರ ತಾನೇ ಆನ್ಸರ್ ಬರ್ತದ. ಓಕೆ, ಬಿಡಿಸ್ರಿ. ಟೂ ನೋಡ್ರಿ, two two into tan thirty. ನಿಮ್ಗೆ ಟ್ಯಾನ್ ತರ್ಟಿ ಅಂದ್ರೆ ಗೊತ್ತದ ಆಲ್ರೆಡಿ ಬೆಲೆ. ಟ್ಯಾನ್ ತರ್ಟಿ ಬೆಲೆ ಏನು? ಒನ್ ಬೈ ರೂಟ್ ತ್ರೀ. ಓಕೆನಾ? Divided by one minus tan square tan thirty, ಇದು ಟ್ಯಾನ್ ತರ್ಟಿ ಅಂತ tan thirty one by root three ಮ್ಯಾಲ್ ಸ್ಕ್ವೇರ್ ಅದ ಸ್ಕ್ವೇರ್, ರೈಟ್? ನೆಕ್ಸ್ಟ್ ಅಂಶ ಅಂಶ ಗುಣಿಸ್ರಿ, one by root three whole divided by ಒಂದಕ್ಕೆ ಒಂದು, ಇದು ಒಂದು ಸ್ಕ್ವೇರ್ ಅಂದ್ರೆ ಒಂದು. ನೋಡಿ, one by root three square ಮಾಡೋದು, ಒನ್ ಸ್ಕ್ವೇರ್ ಅಂದ್ರೆ ಒಂದು divided by square root cancel ಆಗ್ತದ ತ್ರೀ. ಇನ್ನೇನು ಮಾಡಿದ್ದೇವಲ್ಲ ಹಿಂದಿನ ಲೆಕ್ಕ ಸೇಮ್ ಅದೇ, ಹಿಂದೆ ಮಾಡಿದ್ದೇವಲ್ಲ ಅದರ ಲೆಕ್ಕ ಸೇಮ್ ಅದೇ ಇರ್ತದೆ. ಹ್ಞೂ ಬೇರೆ ಬ್ಯಾಟ್ರಿ ಲೋ ಅಲ್ಲ. Right, next two by two by root three divided ಅಂಶ ಅಷ್ಟೇ ಇಡ್ತೀನಿ, ಛೇದದಲ್ಲಿ ನಾವು ಇದು ಸೇಮ್ ಗುಣಿಸ್ರಿ, ತ್ರೀ ಒನ್ ಜ three minus one divided by three, right? Next this is equals to ಅಂಶ ಅಷ್ಟೇ ಬರ್ತೀನಿ, two by root three whole divided by ಏನಾಗುತ್ತೆ ಕಳೀರಿ, ಈಗ ತ್ರೀದಾಗ ಒಂದು ಕಳೆ ಟೂ ಡಿವೈಡೆಡ್ ಬೈ ತ್ರೀ. ಈಗ next this is equals to ಅಂಶ ಅಷ್ಟೇ ಬರೀತೀನಿ, ಟೂ ಬೈ ರೂಟ್ ತ್ರೀ ಇದೇನಾಗುತ್ತೆ ಹೋದ ಏನಾಗುತ್ತೆ ತ್ರೀ ಬೈ ಟೂ ಆಯ್ತು. ಟೂ ಒನ್ ಜ ಟೂ ಒನ್ ಜ ಕ್ಯಾನ್ಸಲ್, ಹೌದಾ? ಟೂ ಒನ್ ಜ ಟೂ ಒನ್ ಜ ಛೇದ ಹೋಯ್ತು, ಏನು ಉಳಿತು? ತ್ರೀ ಬೈ ರೂಟ್ ತ್ರೀ ಉಳಿತು. ತ್ರೀ ಬೈ ರೂಟ್ ತ್ರೀ ಅಂದ್ರೆ ಯಾವ್ದ್ರ ಬೆಲೆ ಅದ? ನಮ್ಗೆ ತ್ರೀ ಬೈ ರೂಟ್ ತ್ರೀ ಗೊತ್ತಿಲ್ಲ, ರೂಟ್ ತ್ರೀ ಬೆಲೆ ಗೊತ್ತವ. ಅದಕ್ಕಾಗಿ ಇದು ಏನು ಮಾಡೋಣ, ಮೇಲೆ ನಿನಗೆ ಮಾಡಿದ್ರಲ್ಲ root three into root three ಅಂತ ಬರ್ಕೋರಿ, ಡಿವೈಡೆಡ್ ಬೈ ಕೆಳಗೆ ರೂಟ್ ತ್ರೀ ಅದ. ಒಂದು ರೂಟ್ ತ್ರೀ ಒಂದು ರೂಟ್ ತ್ರೀ ಹೋಯ್ತು, ಬರೀ ರೂಟ್ ತ್ರೀ ಉಳಿತು. ಓಕೆ, ಬರೀ ರೂಟ್ ತ್ರೀ ಅಂದ್ರೆ ಅದ್ರ ಎದ್ರ ಬೆಲೆ, ರೂಟ್ ತ್ರೀ ಎದ್ರ ಬೆಲೆ ಬರ್ತದ. This equal to tan sixty degree ಹೌದಾ? ಟ್ಯಾನ್ ಸಿಕ್ಸ್ಟಿ ಬೆಲೆ ಎಷ್ಟು? ಓ, ರೂಟ್ ತ್ರೀ ಅದ್ರದ್ದು ನೋಡ್ರಿ. ಸೈನ್ ಸೈನ್ದಾಗ ಯಾವುದು ಬರೋದು, ಬರೀ ಓನ್ಲಿ ರೂಟ್ ತ್ರೀ ಯಾವುದಿಲ್ಲ, ಕಾಸ್ ಇಲ್ಲ. ಟ್ಯಾನ್ದಾಗ ನೋಡ್ರಿ, tan sixty is equals to root three. This answer clear? Okay, battery low. Next ಮುಗೀತು. ನೆಕ್ಸ್ಟ್ ಈ ಅಭ್ಯಾಸ ಮುಗೀತು. ನೆಕ್ಸ್ಟ್ ಹೆಚ್ಚಾದಂತೆ ಒಂದು ಒಂದು ಇನ್ನೊಂದು ಯಾವ್ದು ಪ್ರಾಬ್ಲಮ್ ನೆಕ್ಸ್ಟ್ ಹೇಳ್ತೀನಿ. ಇವಾಗ ನೆಕ್ಸ್ಟ್.